ಎಲ್ಲ ವೀಕ್ಷಕರಿಗೂ ಬೆಳಗಿನ ಶುಭೋದಯಗಳು. ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ. KRUSHI VIJAY YouTube ಚಾನೆಲ್ನ ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಕರ್ನಾಟಕದ ಅತ್ಯಂತ ದೊಡ್ಡ ಮಾರುಕಟ್ಟೆಯಾದ ಕುಕನಪಳ್ಳಿ ಸಂತೆಯಲ್ಲಿದ್ದೀವಿ. ಮಾರ್ಕೆಟು ಇದು ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ರೈತರೆಲ್ಲ ಮರಿ, ಕೋಳಿ, ಆಡು ಎಲ್ಲ ಮೇಕೆ ಗೀಕೆ ಎಲ್ಲ ತರೋರೆಲ್ಲ ತಂದು ತರ್ತಾ ಇದ್ದಾರೆ. ಇಲ್ಲಿದ್ದಾರೆ ನೋಡ್ರಿ ರೈತರು, ಜಸ್ಟ್ ತಾನೇ ತರ್ತಾ ಇದ್ದಾರೆ. ಇದು ಸುಮಾರು ಒಂದು ಇಪ್ಪತ್ತೈದು ಎಕರೆದಲ್ಲಿ ಸಂತೆ ನಡೆಯುತ್ತೆ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಲಿತಾರೆ, ಮಾಲು ಕಲಿಯುತ್ತೆ. ಈ ಸಂತೆಯಲ್ಲಿ ಕೋಳಿ, ಆಡು, ಕುರಿ, ಹೋತ ಎಲ್ಲ ಸಿಗ್ತವೆ.
ನನಗೆ ಉಳಿಬೇಕು ಒಂದು ದುಡ್ಡಿನ ನಿನಗೆ, ಹೌದಾ?
ನೋಡಿ, ರೈತರೆಲ್ಲ ಒಳ್ಳೆ ಟಗರ್ ಮರಿ ಎಲ್ಲ ತಗೊಂಬಂದಿದ್ದಾರೆ ಸಂತೆಯಲ್ಲಿ. ಸಂತೆ ಫುಲ್ ರಶ್ ಇದೆ, ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಏನಂದಣ್ಣ ರೇಟ್?
ಯಾವ್ದು?
ಇವು ಟಗರ್ ಮರಿ ಏನಂದ್ ರೇಟ್?
ಮೂರು ಇಪ್ಪತ್ತ್ಮೂರು ಹಂಗೆ ನೋಡಿ.
ಹ್ಞೂ ಇಪ್ಪತ್ತ್ಮೂರು. ಒಂದೊಂದು ಇಪ್ಪತ್ತ್ಮೂರು ಸಾವಿರ ಹೇಳ್ತಾ ಇದ್ದಾರೆ. ಎಷ್ಟಾದ್ರೆ ಕೊಡೋದು? ಕೊಡೋದು ಎಷ್ಟಕ್ಕೆ?
ನೀವು ಕೇಳಿದ್ರೆ ನಾನು ಹೇಳಕ್ಕೆ
ಅಲ್ಲ, ಕೊಡೋದು ಲಾಸ್ಟ್ ಫೈನಲ್ ರೇಟ್ ಏನಾಗುತ್ತೆ?
ಒಂದು ಇಪ್ಪತ್ತ್ಮೂರು.
ಕೊಡೋದೇನಣ್ಣ?
ಇಪ್ಪತ್ತ್ಮೂರು ಆದ್ರೆ.
ಸ್ವಾಮಿ ಚಲ್ಬಿಟ್ಟು.
ಇಲ್ಲಿ ಬ್ಲ್ಯಾಕು, ಕೆಂಗುರಿ, ವೈಟ್ ಮರಿ ಎಲ್ಲ ಸಿಗುತ್ತೆ. ಅತ್ಯಂತ ಜಾಸ್ತಿ ಮರಿ ಸೇರೋದಂದ್ರೆ ಇಲ್ಲಿ ಕೆಂಗುರಿನೇ ಸೇರೋದು ಈ ಸಂತೆಯಲ್ಲಿ.
ಏಯ್,
ಯಾವ್ದು?
ಹಾಲು ಹಾಕ್ಯದ.
ನೋಡಿ, ಇಲ್ಲಿ ಆಡು ಹಿಡ್ಕೊಂಡ್ ಬಂದಿದ್ದಾರೆ ರೈತರು. ಇಲ್ಲಿ ಸಂತೆಯಲ್ಲಿ ಆಡು ಮರಿ, ಓತ ಎಲ್ಲ ಸಿಕ್ಕಾಪಟ್ಟೆ ಸಿಗ್ತವೆ.
ನಾ ಬಿಟ್ಟು ಹೇಳಿ.
ಇಲ್ಲಿ ಒಂದಷ್ಟು ಕೆಂಪು ಮರಿ ಇದಾವೆ, ವ್ಯಾಪಾರ ನಡೀತಾ ಇದಾವೆ ಫ್ರೆಂಡ್ಸ್. ಇಲ್ಲಿ ವ್ಯಾಪಾರ ಕೇಳ್ತಾ ಇದಾರೆ.
ಹಿಡ್ದಿ ಆಳೋ ಮರ, ನಾಲ್ಕೈದು ಮಂದಿ ಒಂದೊಂದು ಹಿಡಿದು ಒಜ್ಜಿ ನಾವು.
ಏ ಅಣ್ಣ, ಆಡ್ಮರಿ ಅಣ್ಣ, ಏನಂದ್ರಿ ರೇಟ? ಏನಂದ್ರಿ? ಹ್ಞೂ ಇಪ್ಪತ್ತೈದು ಎರಡು ಸರಿ. ಮರಿ ಎಲ್ಲ ಬರ್ತಾವ? ಹೋದ್ ಮರಿ ಎಷ್ಟು ಹೇಳ ರೇಟ?
ಯಾವುದು?
ಹೋದ್ ಮರಿ
ಹದಿನೆಂಟುವರೆ.
ಹದಿನೆಂಟುವರೆ. ಈ ಟಗರ್ ಮರಿ
ಹದಿನಾರುವರೆ.
ಹದಿನಾರುವರೆ ಸಾವಿರ ಹೇಳ್ತದ್ರ ಸರ್ ಟಗರ್ ಮರಿ. ಈ ಸಂತೆಯಲ್ಲಿ ಚಿಕ್ಕ ಆಡು ಮರಿ, ದೊಡ್ಡ ಟಗರ್ ಮರಿ, ದೊಡ್ಡ ಟಗರ್ ಮರಿ ಎಲ್ಲ ಸಿಗ್ತವೆ. ಎಷ್ಟು ಅದಾವ ಟಗರ್?
ಟಗರು ಒಂಬತ್ತು ಅದಾವು, ಹೆಣ್ಮರಿ ಹತ್ತು ಅದಾವು.
ಹ್ಞೂ
ಒಂಬತ್ತು ಹತ್ತೊಂಬತ್ತು ಏಳು.
ಏನಂದ್ರೆ ರೇಟ್ ಟಗರ್ ಮರಿ? ಹತ್ತೊಂಬತ್ತು ಸಾವಿರ.
ಬರೀ ಟಗರು ಮರಿ ಆಟ ಬೇಕಾ ನಿನಗೆ?
ಹ್ಞೂ ಏನಂದ್ರೆ ಟಗರ್ ಮರಿ ಏನಂದ್ರೆ ರೇಟ?
ಎರಡು
ಹ್ಞೂ
ಇಪ್ಪತ್ತೆಂಟು ಕೊಡು.
ಇಪ್ಪತ್ತೆಂಟು ಇಪ್ಪತ್ತೆಂಟು ಸಾವಿರ. ಫ್ರೆಂಡ್ಸ್, ಇದು ಸೆಡ್ಡಲ್ಲಿ ಮೇಯ್ಸಿರೋ ಮರಿ, ಕಟ್ಟಿಂಗ್ ಮರಿ. ಅವರು ಮಾಡ್ಬಿಡ್ದಾವ ಇಡೆ. ಈ ಸಂತೆಯಲ್ಲಿ ಚೆನ್ನಾಗಿರೋ ಓತ ಮರಿ, ಆಡು ಮರಿ ಸಿಗುತ್ತೆ. ಒಳ್ಳೆ ಮರಿ ಇದಾವೆಲ್ಲ, ಆಡು ಮರಿ ಎಲ್ಲ.
ಎಷ್ಟದ ಆಡ? ಏನು ಹೇಳಿ ರೇಟ್? ರೇಟ್ ಏನು ಹೇಳಿ ರೇಟ್ ಅವನು?
ಇವು ಏನು
ಏನು ಹೇಳಿ ಅಣ್ಣ ರೇಟ್? ರೇಟ್ ಎಷ್ಟು ಹೇಳಿದೆ? ಹ್ಞೂ
ಹದಿನಾರುವರೆ ಕೊಡು.
ಹದಿನಾರುವರೆ ಒಂದಕ್ಕೆ.
ಹದಿನೈದು
ಹದಿನಾರುವರೆ ಸಾವಿರ ರೇಟ್ ಹೇಳಿದಾರೆ ಇದನ್ನು. ಒಳ್ಳೆ ತಳಿ ಆಡುಗಳು ಬಂದಿದ್ದಾವೆ, ಸಾಕಷ್ಟು ಮರಿ ಇದಾವೆ. ನಿಮಗೆ ಬೇಕಾದ ಮರಿನ ನೀವು ರೇಟ್ ಬಗೆಹರಿಸ್ಕೊಂಡು ತಗೋಬೋದು.
గంగావతి సంతలో ఉన్నా.
ಎಷ್ಟದಾವ ಅಣ್ಣ ಆಡು? ಆಡು ಎಷ್ಟದಾವ?
ಹದಿನಾಲ್ಕು ಅಲ್ಲ, ಹದಿಮೂರು ಅದ ಅಣ್ಣ.
ಏನಂದು ರೇಟ್?
ಏಳುವರೆ ಹಂಗೆ ಹೇಳಿ.
ಏಳುವರೆ ಸಾವಿರ. ಕೊಡೋದು?
ಆರೂವರೆ ಬಂದು ಕೊಡೋದಣ್ಣ.
ಹ್ಞೂ, ಅಷ್ಟು ಹೆಣ್ಣು ಮರಿ.
ಹ್ಞೂ, ಅಳಿಗಣ್ಣ.
Kukanapalli ಸಂತೆ ಕೆಂಗುರಿಗೆ ಫೇಮಸ್ ಆಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಸಂಖ್ಯೆ ಕೆಂಗುರಿನೇ ಇಲ್ಲಿ ಬರೋದು. ಇಲ್ಲಿದಾವಲ್ಲ ಕುರಿಗಳು, ಇದು ಇದ್ರ ಮರಿನೇ ಟಗರು ಮರಿ ತಗೊಂಡು ಶೆಡ್ಡಿಗೆ ಹಾಕಿ ಮೇಯಿಸಿ ಚೆನ್ನಾಗಿ ಮಾರ್ಕೊಬೋದು ನಾವು. ಎಷ್ಟು ಅದಾವಣ್ಣ ಕುರಿ ಇವು?
ಮೂವತ್ತೆರಡು.
ಏನು ಹೇಳ್ತಿದ್ರಿ ರೇಟ್?
ಹದಿನೇಳುವರೆ.
ಒಂದು ಒಂದು ಕುರಿಗೆ ಹದಿನೇಳುವರೆ ಸಾವಿರ. ಎಷ್ಟು ಅದಾವಣ್ಣ ಕುರಿ?
ಕುರಿ ಇಪ್ಪತ್ತದ.
ಏನಂದೆ ಅಣ್ಣ ರೇಟ್?
ಹ್ಞೂ
ರೇಟ್ ಏನು ಹೇಳಕತ್ತೀವಿ?
ರೇಟ್ ಹೇಳಕತ್ತಿ ತಗೋನಾಗಿಲ್ಲ ಬಿಡೋಲ್ಲ ಖಾಲಿ.
ನೀವು ಕೆಂಪು ಟಗರು ಮರಿ ತೊಗೊಂಡೋಗಿ ಮೇಯ್ಸ್ತೀನಿ ಅಂದ್ರೆ ಮೇಯಿಸ್ಬೋದು. ಕೆಂಪು ಹೆಣ್ಣು ಮರಿ ತೊಗೊಂಡು ಕುರಿನ ಮೇಯಿಸ್ತೀನಿ ಅಂದ್ರೆ ಮೇಯಿಸ್ಬೋದು. ನಿಮ್ಮ ಅಣ್ಣ ಕುರಿ ಎಷ್ಟು ಅದಾವಣ್ಣ?
ಇಪ್ಪತ್ತ
ಏನಂದೆ ರೇಟ್?
ರೇಟ್ ಅಲ್ಲಿ.
ಕೊಡಕ್ ತಂದೀವಿ ನೀನು.
ಎಷ್ಟು ಅದಾವ ಕುರಿ ಇವು? ಏನಂದ್ರೆ ರೇಟ್?
ಇವ ಹದಿನಾಲ್ಕುವರೆ.
ಹ್ಞೂ ಹದಿನಾಲ್ಕುವರೆ. ಏನಂದ್ರೆ ಟಗರು ಮರಿ? ಹತ್ತು ಸಾವಿರ ಹಂಗೆ. ಫ್ರೆಂಡ್ಸ್, ನಾವೀಗ ಕುಕನಪಳ್ಳಿ ಸಂತೆಲಿ ಕೆಂಗುರಿ ಮರಿಗೆ ನೋಡಕ್ಕೆ ಬಂದಿದ್ವಿ. ಅಮೀನಗಡ ವೈಟ್ಗೆ ಫೇಮಸ್ಸು, ಹಾವೇರಿ ಬ್ಲ್ಯಾಕಿಗೆ ಫೇಮಸ್ಸು. ಅದೇ ಥರ ನಮ್ಮ ಕುಕನಪಳ್ಳಿ ಸಿಂಧನೂರು ಕೆಂಗುರಿಗೆ ಫೇಮಸ್ಸು. ನೀವು ಯಾರಾದರೂ ಮರಿ ಸಾಕಾಣಿಕೆ ಮಾಡೋರು ನಿಮ್ಮ ಫಾರ್ಮ್ಗೆ ಮರಿ ಎತ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಬಂದು ಚೆನ್ನಾಗಿರೋ ಮರಿ, ಕೆಂಗುರಿ ಒಳ್ಳೆ ತಳಿ ಮರಿ. ಇದು ಯಾಕೆ ಫೇಮಸ್ ಅಂದರೆ ಜಾಸ್ತಿ ಇದು ಯಾವುದೇ ವಾತಾವರಣಕ್ಕಾದರೂ ಒಂದು ಸ್ವಲ್ಪ ಅಡ್ಜಸ್ಟ್ ಆಗುತ್ತೆ, ಮೆಡಿಸನ್ನು ಬೇಗ ತಗೊಳುತ್ತೆ. ಇದನ್ನು ಆಲ್ ಓವರ್ ಕರ್ನಾಟಕ, ಗೋಕಾಕು, ತುಮಕೂರು, ಬೆಳಗಾವಿ, ಗುಲ್ಬರ್ಗ, ಬೀದರ್, ಮಧುಗಿರಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಹಾಸನ ಆ ಕಡೆ ಎಲ್ಲ, ರಾಮನಗರ ಎಲ್ಲ ಸೇಲ್ ಆಗುತ್ತೆ ಈ ಮರಿ. ಆಲ್ ಓವರ್ ಕರ್ನಾಟಕ ಸೇಲ್ ಆಗುತ್ತೆ. ನಿಮ್ಗೇನಾದರೂ ಮರಿ ಬೇಕಾದರೆ ಇಲ್ಲಿ ಬಂದು ಎತ್ಕೊಂಡು ಹೋಗೋದು ಬೆಟರ್ ಅನಿಸುತ್ತೆ. ಒಳ್ಳೆ ರೇಟಲ್ಲಿ ಮರಿ ಸಿಗುತ್ತೆ, ಚೆನ್ನಾಗಿರೋ ಮರಿ. ಬನ್ನಿ ಒಂದೊಂದಾಗೆ ಮರಿ ವೀಡಿಯೋ ತೋರಿಸ್ತೀನಂತೆ. ಇವತ್ತು ಮರಿನೂ ಜಾಸ್ತಿ ಬಂದಿದೆ, ಒಯ್ಯೋರು ಜಾಸ್ತಿ ಬಂದಿದ್ದಾರೆ. ರೇಟ್ ಆವ್ರೇಜ್ ಚೆನ್ನಾಗೈತೆ. ಫ್ರೆಂಡ್ಸ್, ಇದು ಎಪ್ಪತ್ತು ಮರಿ ಆರು ಸಾವಿರದ ಆರುನೂರ ಎಪ್ಪತ್ತು ರೂಪಾಯ್ದಂಗೆ ಆಗಿದೆ. ಇದನ್ನ ಗಾಡಿಗೆ ಹಾಕ್ತಾ ಇದ್ದಾರೆ ತಗೊಂಡೋಗಿ. ಒಂದೇ ಲಾಟ್ ಲಾಟಲ್ಲೇ ಮುಗಿಸಿದ್ದಾರೆ ಮರಿನ. ದೊಡ್ಡವು ಚಿಕ್ಕು ಎಲ್ಲ ಮಿಕ್ಸ್ ಇದೆ, ಪರವಾಗಿಲ್ಲ ಆ ರೇಟಿಗೆ. ಇದು ಐವತ್ಮೂರು ಮರಿ ಇದೆ. ಇದರಲ್ಲಿ ಐವತ್ತು ಮರಿನ ಆರು ಸಾವಿರದ ಏಳ್ನೂರ ಹಂಗೆ ಕೇಳಿ ಹೋದರು. ಇವರು ಅಣ್ಣವರು ಏಳು ಸಾವಿರ ಹೇಳ್ತಾ ಇದ್ದಾರೆ, ಕೊಡ್ತಾ ಇಲ್ಲ. ಎಷ್ಟು ಅದಾವಣ್ಣ ಮರಿ ಇವು?
ಇಪ್ಪತ್ಮೂರು.
ಏನಂದ್ರಿ ರೇಟ್?
ಎಂಟು ಸಾವಿರದ ಎರಡುನೂರು.
ಫೈನಲ್ ಕೊಡೋ ರೇಟ್
ಏಳುವರೆ ಬಂದ್ರೆ ಕೊಡ್ತೀವಿ.
ಏಳುವರೆ ಬಂದ್ರೆ ಕೊಡಿದ್ಯಾ?
ಫೈನಲ್ ಇಷ್ಟಕ್ಕೆ ಆಗ್ತದೆ ಅಂದ್ರೆ
ಕೊಡು ಕೊಡು ಕೊಡು, ಬೇಡ ಅಣ್ಣ. ನಾಲ್ಕುನೂರ ಐತ್ರಂಗ ಇಲ್ಲ, ಇನ್ನ ಹೇಳ್ಬಿಟ್ಟಾನ.
ಆರ್ನೂರಂಗ ಹಾಕ್ಕೊಂಡು ಹೋಗ್ಯಾತ ಯಾರು ಯಾವಾಗ ಹಾಕ್ಕೊಂಡು ಆಗಲೇನೆ ಕೇಳಿದ್ ನಾನು ರೇಟಿಗೆ ಕೇಳ್ಬೇಕು ಅವ್ರು, ಮ್ಯಾಗ ಕೇಳ್ಬೇಕು ಅವ್ರು.
ಇವತ್ತು ಈ ಶುಕ್ರವಾರ ಸಿಕ್ಕಾಪಟ್ಟೆ ಬಿಸಿ ಇದೆ ಮಾರ್ಕೆಟ್. ಸಿಕ್ಕಾಪಟ್ಟೆ ಜನ ಬಂದಿರೋದಕ್ಕೆ ಕಾಂಪಿಟೇಷನ್ ಜಾಸ್ತಿ ಆಗಿ ರೇಟ್ ಜಾಸ್ತಿ ಹೇಳ್ತಾ ಇದ್ದಾರೆ. ಎಷ್ಟು ಅದಾವಣ್ಣ ಮರಿ ಇವು? ಆಗ್ಯಾವಣ್ಣ ಮರಿ? ಅಲ್ಲೇ ಪೇಂಟ್ ಹಾಕಿದ್ರೆ ಹೆಂಗ ಅದವಣ? ಏಳು ಸಾವಿರದ ಮುನ್ನೂರ ಹಂಗ. ಒಳ್ಳೆ ಮರಿ ಐತೆ ಫ್ರೆಂಡ್ಸ್, ಇದೆಲ್ಲ ಕಲರ್ ಮರಿ, ಸ್ವಲ್ಪ ಸೈಜುನು ದೊಡ್ಡದೈತೆ. ಪೇಂಟ್ ಹಾಕಿದಾರೆ ಆಲ್ರೆಡಿ. ಎಷ್ಟು ಅದಾವಣ್ಣ ಮರಿ ಇವು?
ಇವು ಎಪ್ಪತ್ತ್ಮೂರು ಐತಿ.
ಏನು ಹೇಳಿ ಅಣ್ಣ ರೇಟ್?
ರೇಟ್ ಅಣ್ಣ ಇವು ಎಂಟು ಸಾವಿರ, ಎಂಟೂವರೆ ಹೇಳಿನಣ್ಣ, ಏಳುವರೆ ಬಂದ್ರೆ ಬಿಡ್ತೀನಿ.
ಹ್ಞೂ ಏಳುವರೆ ಬಂದರೆ ಬಿಡ್ತೀಯ?
ಹ್ಞೂ.
ಫ್ರೆಂಡ್ಸ್, ಅವರು ಜಾಸ್ತಿ ಮರಿ ಹಾಕಿರ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮರಿ ನೀವು ಎತ್ಕೋಬೋದು. ಸೆಲೆಕ್ಷನ್ ಮರಿ ಆಪ್ಷನ್ ಇರುತ್ತೆ, ನಮಗೆ ಬೇಕಾಗಿರೋ ಮರಿ ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊಂಡ್ರೆ ಮರಿಗೆ ಒಂದು ನೂರು ರೂಪಾಯಿ ಜಾಸ್ತಿ ಆಗುತ್ತೆ, ಜಾಸ್ತಿ ಒಳ್ಳೆ ಮರಿ ಸಿಗುತ್ತೆ ಎಲ್ಲ. ಎಷ್ಟು ಅದಾವಣ್ಣ ಮರಿ ಇವು?
ಕೇಳೋಣ, ಇಪ್ಪತ್ತದ ನೋಡು.
ಇಪ್ಪತ್ತು ಅದಾವ.
ಹಾಂ, ಇವು ಏಳು ಇನ್ನೂರು ಹೇಳ್ತೀವಣ್ಣ.
ಏನು ಹೇಳ್ತಿದ್ರೆ ರೇಟ್ ಕೊಡೋದು?
ಕೊಡೋದು ಆರೂವರೆ, ಆರೂವರೆ ಮೇಲೆ.
ಆರೂವರೆ ಬಂದರೆ ಬಿಡ್ತೀಯ?
ಹಾಂ, ಬಿಡ್ತೀವಿ ನೋಡಿ.
ಹ್ಞೂ
ನೋಡೋಣ, ಮರಿ ಎಲ್ಲ ಚೆನ್ನಾಗಿದೆ.
ಫ್ರೆಂಡ್ಸ್, ಇದು ನಲ್ವತ್ತಾರು ಮರಿ ಇದೆ. ಎಂಟೂವರೆ ರೇಟ್ ಹೇಳ್ತಾ ಇದ್ದಾರೆ. ಇನ್ನು ಏಳುವರೆ ಸಾವಿರ ಬಂದರೆ ಬಿಡ್ತಾರೆ ಈ ಮರಿನ. ಕಲರ್ ಮರಿ, ನೈಸ್ ಇರೋ ಮರಿ, ಚೆನ್ನಾಗೈತೆ. ಮುಂಚೆ ಹೆಂಗೆ ಕೇಳಕತ್ತಾರ? ಹೆಂಗೆ ಕೇಳಕತ್ತಾರ? ಏಸದ ಮರಿ? ನೀ ಏನು ಹೇಳಿ ರೇಟ್? ರೇಟ್ ಏನು ಹೇಳಿದ್ಯಾ? ನಿಮ್ದು ಎಂಟೂವರೆ ಫೈನಲ್, ಅವ್ರು ಎಂಟು ಸಾವಿರ ಕೇಳಾರ. ಜಗ್ಗ ನೋಡಲ್ಲ, ಎಷ್ಟು ಅದ ಮರಿ ಇವು?
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ರೇಟ್ ಏನು ಹೇಳಕತ್ತಿದೆ?
ಹನ್ನೆರಡುವರೆ, ಹನ್ನೆರಡುವರೆ.
ಹ್ಞೂ ಹನ್ನೆರಡುವರೆ. ಕೊಡೋದು?
ಸುಮ್ಮನೆ ನೀನ್ ಹಂಗ ಇಲ್ಲ. ಓ ರೈಟ್ ರೈಟ್ ರೈಟ್. ಹಾ.
ಏ ಎಂಟ್ರೊಳಗಿಲ್ಲ, ಮ್ಯಾಲೆ ಐತಿ ನೋಡು. ಮತ್ತೇನು ಇರ್ಬಿಡ, ಬೇಡ. ಇಲ್ಲ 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 ಇಲ್ಲ.
ಬಿಡು ಬಿಡು, ಎರಡು ಕಡೆ ಮಚ್ಚಲ್ಲ ನೀನ್ ಹಂಗ.
ಏ ಇಲ್ಲ ಬಿಡ. ಏ ಗಾಡಿ.